ಏಕಾದಶಿಯ ದಿನದಂದು ಉಪವಾಸ ಮಾಡಿದರೆ ಮೋಕ್ಷ ರೂಪದ ಫಲ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ವೈಕುಂಠ ಏಕಾದಶಿಯನ್ನು ಮೋಕ್ಷದ ಏಕಾದಶಿ ಎಂದು ಕರೆಯಲಾಗುತ್ತದೆ. ಇದರ ಬಗ್ಗೆ ಪುರಾಣ ಕಾಲದಲ್ಲಿ ಒಂದು ಕತೆ ಇದೆ. Vaikuntha Ekadashi ಮಾರ್ಗಶಿರ ಮಾಸದ ಶುಕ್ಲಪಕ್ಷದಲ್ಲಿ ಬರುವ ಏಕಾದಶಿ ವಿಶೇಷವಾಗಿರುತ್ತದೆ. ಇದನ್ನು ವೈಕುಂಠ ಏಕಾದಶಿ ಮತ್ತು ಮೋಕ್ಷದ ಏಕಾದಶಿ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ನಮ್ಮಲ್ಲಿ ದೊರೆಯುವ ಅನೇಕ ಪುರಾಣಗಳ ಪೈಕಿ ಪದ್ಮಪುರಾಣವೂ ಒಂದು. ಇದರಲ್ಲಿ ಧರ್ಮರಾಜ ಮತ್ತು ಶ್ರೀಕೃಷ್ಣನ ನಡುವಿನ ಸಂವಾದವು ಬರುತ್ತದೆ. ಒಮ್ಮೆ ಧರ್ಮರಾಜನು ಶ್ರೀಕೃಷ್ಣನ ಬಳಿ ವೈಕುಂಠ ಏಕಾದಶಿಯ ಬಗ್ಗೆ ವಿವರಣೆಯನ್ನು ಕೇಳುತ್ತಾನೆ. ಆಗ ಸ್ವಯಂ ಶ್ರೀಕೃಷ್ಣನು ವೈಕುಂಠ ಏಕಾದಶಿಯನ್ನು ಹರಿವಾಸರ ಎಂದು ಕರೆಯುತ್ತಾರೆ. ಈ ದಿನವು ನನಗೆ ಅತ್ಯಂತ ಪ್ರೀತಿಯ ದಿನವಾಗಿದೆ. ಈ ದಿನ ಮಾಡುವ ಪೂಜೆ ಪುನಸ್ಕಾರಗಳು, ಉಪವಾಸ ವ್ರತಗಳು ವಿಶೇಷವಾದಂತಹ ಫಲಗಳನ್ನು ನೀಡುತ್ತದೆ. ದೇವತೆಗಳನ್ನು ಕಾಪಾಡುವ ಕಾರಣ ಶುಕ್ಲಪಕ್ಷ ದ್ವಾದಶಿಯ ದಿನ ಅಸುರರ ದಮನಕ್ಕಾಗಿ ಮತ್ತೆ ಬರುತ್ತೇನೆ ಎಂದು ಹೇಳುತ್ತಾನೆ. ಮೋಕ್ಷದ ಏಕಾದಶಿ. ಏಕಾದಶಿಯ ದಿನದಂದು ಉಪವಾಸ ಮಾಡಿದರೆ ಮೋಕ್ಷ ರೂಪದ ಫಲ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಈ ದಿನವೂ ದಿನನಿತ್ಯದಂತೆ ಪೂಜೆಯನ್ನು ಮಾಡಬೇಕು. ಶಕ್ತಿ ಇದ್ದವರು ರಾತ್ರಿಯ ವೇಳೆ ಜಾಗರಣೆಯನ್ನು ಮಾಡಬಹುದು. ಈ ದಿನ ಪುರಾಣ ಪುಣ್ಯ ಕಥೆಗಳನ್ನು ಕೇಳಬೇಕು ಅಥವಾ ವಾಚಿಸಬೇಕು. ಇದರಿಂದಾಗಿ ಬ್ರಹ್ಮ ಹತ್ಯ ದೋಷವು ಸೇರಿದಂತೆ ಸಕಲ ಪಾಪಗಳಿಂದ ನಿವಾರಣೆಯಾಗಬಹುದು. ಇದರ ಬಗ್ಗೆ ಪುರಾಣ ಕಾಲದಲ್ಲಿ ಒಂದು ಕತೆ ಇದೆ. ದೊಡ್ಡದೊಂದು ನಗರ, ಅದನ್ನು ಚಂಪಕ ಎಂಬ ಕರೆಯಲಾಗುತ್ತದೆ. ಮುಖ್ಯ ವಿಚಾರವೆಂದರೆ ಅಲ್ಲಿರುವ ಎಲ್ಲರೂ ಭಗವಾನ್ ವಿಷ್ಣುವಿನ ಆರಾಧಕರಾಗಿದ್ದರು. ಇದರ ಆಡಳಿತ ನಡೆಸುತ್ತಿದ್ದ ರಾಜನ ಹೆಸರು ವೈಖಾನಸ. ಈತನ ಆಳ್ವಿಕೆಯಲ್ಲಿ ಶಾಂತಿ ನೆಮ್ಮದಿಯಿಂದ ಪ್ರಜೆಗಳು ವಾಸಿಸುತ್ತಿದ್ದರು. ರಾಜನು ಪ್ರಜೆಗಳನ್ನು ಮಕ್ಕಳಂತೆ ಪೋಷಿಸುತ್ತಿದ್ದನು. ವಿದ್ಯಾವಂತರಿಗೆ ಸಹ ಗೌರವಯುತ ಸ್ಥಾನಮಾನ ದೊರೆತಿರುತ್ತದೆ. ಈ ರೀತಿಯಲ್ಲಿ ರಾಜನು ಸುಖ ಜೀವನ ನಡೆಸುತ್ತಿದ್ದನು. ಇದರ ಮಧ್ಯೆ ರಾಜನಿಗೆ ಒಂದು ಕನಸು ಬೀಳುತ್ತದೆ. ಆ ಕನಸಿನಲ್ಲಿ ಗತಿಸಿದ ವಂಶದ ಹಿರಿಯರು ಪುನರ್ಜನ್ಮ ಪಡೆದು ನರಕದಲ್ಲಿ ಕಷ್ಟಪಡುತ್ತಿರುತ್ತಾರೆ. ಇದನ್ನು ಕಂಡ ರಾಜನು ಯಾವುದೇ ತಪ್ಪು ಮಾಡದೆ ಹೋದರೂ ಕನಸಿನ ಬಗ್ಗೆ ಕಳವಳಕೊಳ್ಳುತ್ತಾನೆ. ಇದರ ಬಗ್ಗೆ ಆಸ್ಥಾನದಲ್ಲಿ ಇರುವ ಪಂಡಿತರ ಬಳಿ ತಾನು ಕಂಡ ಕನಸಿನ ಬಗ್ಗೆ ವಿವರಿಸುತ್ತಾನೆ. ಆದರೆ ರಾಜನಿಗೆ ಸರಿಯಾದ ಉತ್ತರ ದೊರೆಯುವುದಿಲ್ಲ. ಈ ಕಷ್ಟಕಾರ್ಪಣ್ಯದಿಂದ ಪಿತೃದೇವತೆಗಳು ಹೇಗೆ ಬಿಡುಗಡೆಯಾಗಬಹುದು ಎಂದು ಕೇಳುತ್ತಾನೆ. ಆಗ ಪಂಡಿತರು ಪರ್ವತದಲ್ಲಿ ತಪೋನಿರತರಾಗಿರುವ ಋಷಿ ಮುನಿಗಳ ಬಗ್ಗೆ ಜೊತೆ ಇದನ್ನು ಚರ್ಚಿಸಲು ಹೇಳುತ್ತಾರೆ. ಅವರು ಮಾತ್ರ ಸೂಕ್ತ ಪರಿಹಾರ ನೀಡಲು ಸಾಧ್ಯ ಎಂದು ತಿಳಿಸುತ್ತಾರೆ. ಆಗ ಮಹಾರಾಜನು ಮಹಾದಾಸೆಯಿಂದ ಪರ್ವತದ ಕಡೆ ನಡೆಯುತ್ತಾನೆ. ಋಷಿ ಮುನಿಗಳಿಗೆ ವಂದಿಸಿದ ಮಹಾರಾಜನು ರಾಜ್ಯದಲ್ಲಿನ ಎಲ್ಲರೂ ಸುಖ ಜೀವನ ನಡೆಸುತ್ತಿದ್ದಾರೆ, ಆದರೆ ನಾನು ಕಂಡ ಕನಸಿನಲ್ಲಿ ವಂಶದ ಪಿತೃವರ್ಗದವರ ಬಗ್ಗೆ ತಿಳಿಸಿ ನನ್ನ ಪೂಜೆ ಪುರಸ್ಕಾರಗಳು ಯಾವುದೇ ರೀತಿಯ ಶುಭಫಲಗಳನ್ನು ನೀಡಲು ವಿಫಲವಾಗಿದೆಯೇ?
ಅವರ ಕಷ್ಟಕ್ಕೆ ಕಾರಣಗಳೇನು ಎನ್ನುತ್ತಾನೆ. ಇದರಿಂದ ಮುಕ್ತರಾಗಲು ಇರುವ ಉಪಾಯವಾದರೂ ಏನು ಎಂದು ಪ್ರಶ್ನಿಸುತ್ತಾನೆ. ಆಗ ಮಹಾಮುನಿಗಳು ತನ್ನ ಅಂತರ್ಜ್ಞಾನದಿಂದ ಇದರ ಬಗ್ಗೆ ತಿಳಿಯುತ್ತಾರೆ. ಅದರ ಪ್ರಕಾರ ಮಹಾರಾಜನ ತಂದೆಯು ಸಹ ರಾಜನಾಗಿರುತ್ತಾನೆ. ಅವನಿಗೆ ಇಬ್ಬರು ಮಡದಿಯರಿರುತ್ತಾರೆ. ಇವರಿಬ್ಬರ ಪೈಕಿ ಒಬ್ಬಳ ಬಗ್ಗೆ ಕೊಂಚ ಅಸಡ್ಡೆಯನ್ನು ತೋರಿರುತ್ತಾನೆ. ಅದರಲ್ಲಿಯೂ ಋತುಕಾಲದ ವೇಳೆ ಆಕೆಯು ಸಾಕಷ್ಟು ಕಷ್ಟವನ್ನು ಅನುಭವಿಸಿರುತ್ತಾಳೆ. ಈ ಕಾರಣದಿಂದಾಗಿ ಮಹಾಪಾಪದಿಂದ ವಂಶದ ಹಿರಿಯರು ನರಕದಲ್ಲಿ ಕಷ್ಟವನ್ನು ಅನುಭವಿಸಬೇಕಾಗಿದೆ ಎಂದು ಹೇಳುತ್ತಾರೆ. ಮಹಾರಾಜನಿಗೆ ಮಹಾಮುನಿಗಳೇ ಸ್ವಯಂ ಪರಿಹಾರವನ್ನು ತಿಳಿಸುತ್ತಾರೆ. ಅವರ ಆಜ್ಞೆಯಂತೆ ಮಹಾರಾಜನು ಮಾರ್ಗಶಿರ ಮಾಸದಲ್ಲಿ ಬರುವ ಏಕಾದಶಿ ವ್ರತವನ್ನು ಆಚರಿಸುತ್ತಾನೆ. ಭಗವಾನ್ ವಿಷ್ಣುವನ್ನು ದಾಮೋದರನ ರೂಪದಲ್ಲಿ ಆಹ್ವಾನಿಸುತ್ತಾನೆ. ಆ ದೇವರಿಗೆ ಭಯಭಕ್ತಿಗಳಿಂದ ಷೋಡಶೋಪಚಾರ ಪೂಜೆಯನ್ನು ಮಾಡುತ್ತಾನೆ. ಪೂಜೆಯ ಆದ ನಂತರ ಅರಮನೆಗೆ ದಂಪತಿಯರನ್ನು ಕರೆದು ಭೋಜನವನ್ನು ನೀಡಿ ಹೊಸ ಒಡವೆ ವಸ್ತ್ರಗಳನ್ನು ನೀಡುತ್ತಾನೆ. ಇದರಿಂದ ದಂಪತಿಗಳು ಸಂತೋಷದಿಂದ ಮಹಾರಾಜನನ್ನು ಹಾರೈಸಿ ತೆರಳುತ್ತಾರೆ. ಅಂದೇ ಮಹಾರಾಜನು ತನ್ನ ಪಿತೃ ದೇವತೆಗಳು ಕನಸಿನಲ್ಲಿ ಸುಖವಾಗಿರುವುದನ್ನು ಕಾಣುತ್ತಾನೆ. ಈ ಕಾರಣದಿಂದ ವೈಕುಂಠ ಏಕಾದಶಿಯ ದಿನ ಪೂಜೆ ಪುರಸ್ಕಾರವನ್ನು ಮಾಡಿ ದಂಪತಿಗಳ ಆಶೀರ್ವಾದ ಪಡೆದರೆ ವಂಶಕ್ಕೆ ಒದಗಿರುವ ಶಾಪದಿಂದ ಪಾರಾಗಬಹುದು. ಅಷ್ಟೇ ಏಕೆ ಗತಿಸಿದ ಪಿತೃವರ್ಗಕ್ಕೂ ಮೋಕ್ಷ ಸಿಗುತ್ತದೆ ಎಂದು ಹೇಳಲಾಗಿದೆ. ಈ ಎಲ್ಲಾ ಕಾರಣಗಳಿಗೆ Vaikuntha Ekadashi ಹೆಚ್ಚಿನ ಪ್ರಾಮುಖ್ಯತೆ ಪಡೆದಿದೆ.